ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಜಗದ್ಗುರುಂ ಕೃಪಾಸಿಂಧುಂ ಶರಣಾಗತ ವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಶ್ರೀ ಜಗನ್ನಾಥದಾಸರು ರಚಿಸಿರುವಂಥ ದಾಸ ಸಾಹಿತ್ಯದ ಒಂದು ಮೇರು ಕೃತಿಯಾದ ಶ್ರೀ ಹರಿಕಥಾಮೃತ ಸಾರ 988 ಪದ್ಯಗಳಿಂದ ಕೂಡಿರ್ತಕ್ಕಂಥ ಒಂದು ಭಾಮಿನಿ ಷಟ್ಪದಿಯಲ್ಲಿ ರಚಿಸಿರುವಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಗ್ರಂಥ. ಅದರಲ್ಲಿ ಮೊದಲನೆಯ ಸಂಧಿ ಮಂಗಳಾಚರಣ ಸಂಧಿಯ ಎರಡು ನುಡಿಗಳ ಒಂದು ಅರ್ಥ ಚಿಂತನೆಯನ್ನು ಇವತ್ತಿನ ದಿವಸ ನೋಡೋಣಂತ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಇಲ್ಲಿ ಹರಿಕಥಾಮೃತ ಸಾರ, ಇಲ್ಲಿ ಹರಿ ಅನ್ಲಿಕ್ಕೆ ನಾವು ಸಾಕಷ್ಟು ಅರ್ಥಗಳನ್ನು ಮಾಡಬಹುದು. ಹರಿ ಅಂತಂದ್ರೆ ಸಾಕ್ಷಾತ್ ಶ್ರೀ ಭಗವಂತ, ಆಮೇಲೆ ಶ್ರೀ ಮಹಾಲಕ್ಷ್ಮೀ ದೇವಿ, ಆಮೇಲೆ ಶ್ರೀ ವಾಯುದೇವರು, ಆಮೇಲೆ ಜೀವ, ನಮ್ಮ ಸ್ವರೂಪ ದೇಹ ಏನಿರ್ತದ ಜೀವ, ಅದಕ್ಕೂ ಕೂಡ ಹರಿ ಅಂತ ಕರೀತಾರೆ. ಹಿಂಗೆ ಸಾಕಷ್ಟು ಅರ್ಥಗಳನ್ನು ಹರಿ ಎಂಬತಕ್ಕಂಥ ಶಬ್ದ ಕೊಡ್ತದ. ಈ ಹರಿಕಥಾಮೃತ ಸಾರ ಅಂತಂದ್ರೆ ಈ ಒಂದು ಗ್ರಂಥದೊಳಗ ದಾಸರು ನಮಗ ಭಗವಂತನ ಗುಣಗಳು, ಕ್ರಿಯೆಗಳ ಒಂದು ಎಲ್ಲ ಮಹಾತ್ಮೆಯನ್ನು ತಿಳಿಸಿಕೊಡೋದಲ್ಲದೆ ಶ್ರೀ ಮಹಾಲಕ್ಷ್ಮಿಯ ಆಕೆಯ ಒಂದು ಕಾರ್ಯಗಳು, ಭಗವಂತನೆಲ್ಲ ಮಾಡ್ತಕ್ಕಂಥ ಅವಳ ಭಕ್ತಿ, ಅವಳ ಸೇವೆ ಕಾರ್ಯಗಳನ್ನು ಕೂಡ ಹರಿಕಥಾಮೃತ ಸಾರದೊಳಗೆ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೆ ವಾಯುದೇವರ ಮೇಲೆ ಒಂದು ಪ್ರತ್ಯೇಕವಾಗಿ ಶ್ವಾಸ ಸಂಧಿ ಅಂತಲೇ ಮಾಡಿ ವಾಯುದೇವರ ಮಹಿಮೆಯನ್ನು ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೆ ಕಲ್ಪ ಸಾಧನ ಸಂಧಿಯೊಳಗೂ ಕೂಡ ವಾಯುದೇವರ ಒಂದು ವಿಶೇಷವಾದ ಮಹಿಮೆಯನ್ನು ನಮಗೆ ತಿಳಿಸಿಕೊಡ್ತಾರೆ. ಮತ್ತು ಜೀವ, ನಮ್ಮ ಜೀವದ ಆಕಾರ ಎಷ್ಟು, ಅದು ಹೆಂಗಿರ್ತದ, ಅಲ್ಲ ಭಗವಂತನ ಜೊತೆ ಬಿಂಬನಾಗಿ ಜೀವ ಹೆಂಗಿರ್ತದ, ಎಲ್ಲವನ್ನು ಕೂಡ 9ನೇ ಸಂಧಿ ಒಳಗೆ ನಮ್ಗೆ ಒಂದು ಜೀವೆಯ ಒಂದು ಎಲ್ಲ ಒಂದು ಚಿತ್ರಣವನ್ನು ನಮಗೆ ದಾಸರು ಮಾಡಿಕೊಡ್ತಾರೆ. ಅಂದ್ರೆ ಹರಿಕಥಾಮೃತ ಸಾರ ಅಂತಂದ್ರೆ ಎಲ್ಲ ಒಂದು ವಿಷಯವ ಅಂದ್ರೆ ಈಗ ಉಪನಿಷತ್ತುಗಳು, ಪುರಾಣಗಳು, ಮಹಾಭಾರತ, ಭಾಗವತ, ಭಗವದ್ಗೀತೆ, ಪಂಚರಾತ್ರ, ಹಿಂಗೇನ ನಮ್ಮ ನಮ್ಮ ವೇದವ್ಯಾಸರು ರಚಿಸಿರ್ತಕ್ಕಂಥ ಎಲ್ಲ ಒಂದು ಅಮೂಲ್ಯವಾದ ಒಂದು ವ್ಯಾಸ ಸಾಹಿತ್ಯ ಏನದ, ಎಲ್ಲ ಒಂದು ಗ್ರಂಥದ ತಿರುಳನ್ನ ನಮಗೆ ಈ ಒಂದು ದಾಸ ಸಾಹಿತ್ಯದ ಮೇರು ಕೃತಿಯಾದ ಹರಿಕಥಾಮೃತ ಸಾರದೊಳಗ ನಮ್ಗೆ ಜಗನ್ನಾಥದಾಸರು ತಿಳಿಸಿಕೊಡ್ತಾರ. ಈ ಹರಿಕಥಾಮೃತ ಸಾರದೊಳಗ ಬರದೇ ಇರತಕ್ಕಂಥ ವಿಷಯವನ್ನೇ ಇಲ್ಲ ಅಂತ ನಾವು ಹೇಳಬಹುದು.
ಅದು ಒಂದೆಲ್ಲ ಹರಿಕಥಾಮೃತಸಾರ ಒಂದು ಅಧ್ಯಯನ ಮಾಡೋದ್ರಿಂದ ನಮಗೆಲ್ಲ ಒಂದು ಶಾಸ್ತ್ರದ ಒಂದು ಜ್ಞಾನವು ಕೂಡ ನಮ್ಗೆ ಲಭ್ಯ ಆಗ್ತದ ಹರಿಕಥಾಮಸಾರದ ಒಂದು ಅಧ್ಯಯನದಿಂದ. ಅದಕ್ಕಿಲ್ಲ ಹರಿಕಥಾಮೃತ ಸಾರ, ಅದಕ್ಕೆ ಇದು ಅಮೃತ, ಒಂದು ಅಮೃತವಾಗಿರ್ತಕ್ಕಂಥ ಸಾರ ಅಂತಿಕೊಂಡು ನಮ್ಗೆ ದಾಸರು ಹೇಳ್ತಾರ. ಇದನ್ನ ಅವರು ನಾ ಹೇಗೆ ರಚನೆ ಮಾಡಿದ್ದೀನಿ ಅಂತಿಕೊಂಡು ಹೇಳ್ತಾರ, ಗುರುಗಳ ಕರುಣದಿಂದ ಅಂತ ಹೇಳ್ತಾರ ಅವರು. ನಾ ಇದನ್ನ ಹರಿಕಥಾಮೃತಸಾರ ಹೆಂಗ ರಚನೆ ಮಾಡೀನಿ ಅಂದ್ರ ಗುರುಗಳ ಕರುಣದಿಂದ. ಗುರುಗಳಂತಂದ್ರ ಇಲ್ಲಿ ನಾವು ತಿಳ್ಕೊಬೋದು. ಒಂದು ಇದೇ ಫಲಸ್ತುತಿ ಸಂಧಿ ಒಳಗ ಹೇಳ್ತಾರ, ವಾದಿರಾಜರ ಕೋಶಕೊಪ್ಪು ಹರಿಕಥಾಮೃತ ಸಾರ ಪೇಳಿದರು ಅಂತಿಕೊಂಡು. ಒಂದು ಜನ್ಮದೊಳಗ ಜಗನ್ನಾಥದಾಸರು ಶ್ರೀ ವಾದಿರಾಜರ ಒಂದು ಗ್ರಂಥಾಲಯಕ್ಕೆ, ಅಂದ್ರೆ ವಾದಿರಾಜರು ಬರೆದಿರ್ತಕ್ಕಂಥ ಗ್ರಂಥಗಳು, ವಾದಿರಾಜರು ಎಂತೆಂಥ ಗ್ರಂಥಗಳನ್ನ ಬರ್ದಾರಂದ್ರೆ ಸರಸಭಾರತಿ ವಿಲಾಸ, ಯುಕ್ತಿ ಮಲ್ಲಿಕ, ವೈಕುಂಠ ವರ್ಣನೆ, ಏಕಾದಶಿ ಮಹಾತ್ಮೆ, ಹಿಂಗ ಅನೇಕ ಒಂದು ಮಹದ್ಗ್ರಂಥಗಳನ್ನ ರಚನೆಯನ್ನ ಮಾಡಿರ್ತಕ್ಕಂಥ ಮಹಾನುಭಾವರು ವಾದಿರಾಜರು. ಅವರು ರಚಿಸಿರ್ತಕ್ಕಂಥ ಎಲ್ಲ ಗ್ರಂಥಗಳ ಒಂದು ಗ್ರಂಥಾಲಯ ಒಂದು ಒಂದು ಉಸ್ತುವಾರಿಯನ್ನ ಜಗನ್ನಾಥದಾಸರು ಒಂದು ಜನ್ಮದೊಳಗ ಅವ್ರು ಮಾಡ್ತಿರ್ತಾರಂತ. ಆ ಸಂದರ್ಭದೊಳಗ ವಾದಿರಾಜರ ಎಲ್ಲ ಗ್ರಂಥಗಳನ್ನು ಕೂಡ ಅವರು ಅಧ್ಯಯನವನ್ನ ಮಾಡಿರ್ತಾರಂತ. ಅದನ್ನೇ ಫಲಸ್ತುತಿ ಒಳಗೆ ಹೇಳ್ತಾರೆ, ವಾದಿರಾಜರ ಕೋಶಕೊಪ್ಪುವ ಹರಿಕಥಾಮೃತ ಸಾರ ಪೇಳಿದರು. ಅಂದ್ರೆ ವಾದಿರಾಜರ ಒಂದು ಏನ ಎಲ್ಲ ಗ್ರಂಥಗಳನ್ನು ಕೂಡ ಅವರು ಅಧ್ಯಯನವನ್ನ ಮಾಡ್ಯಾರ. ಮತ್ತಷ್ಟೇ ಅಲ್ಲದೆ ಗುರುಗಳ ಕರುಣ ಅಂತಂದ್ರ ಮುಖ್ಯವಾಗಿ ಅವರಿಗೆ ಗೋಪಾಲದಾಸರು ತಮ್ಮ 40 ವರ್ಷದ ಆಯುರ್ದಾನವನ್ನ ಜಗನ್ನಾಥದಾಸರಿಗೆ ಮಾಡ್ತಾರ. ಇಂಥ ಒಂದು ಅಮೂಲ್ಯವಾದ ಗ್ರಂಥ ಜಗನ್ನಾಥದಾಸರಿಂದ ರಚನೆ ಆಗ್ಬೇಕಾಗಿರ್ತದ. ಅದಕ್ಕೆ ಗೋಪಾಲದಾಸರು ಅವರಿಗೆ 40 ವರ್ಷದ ಆಯುರ್ದಾನವನ್ನ ಮಾಡ್ಯಾರ. ಅದಕ್ಕೆ ಒಂದು ಗೋಪಾಲದಾಸರಿಗೂ ಕೂಡ ಇಲ್ಲಿ ಗುರುಗಳ ಕರುಣ ಅಂತಿಕೊಂಡು ಹೇಳ್ತಾರ. ಮತ್ತೆ ಇವ್ರಿಗಿನ್ನ ಹೆಚ್ಚಾಗಿ ವಿಜಯದಾಸರು, ವಿಜಯ ಒಂದು ಸಾಮಾನ್ಯನಾಗಿರ್ತಕ್ಕಂಥ ಒಂದು ಪಂಡಿತರಾಗಿರ್ತಕ್ಕಂಥ ಶ್ರೀ ಶ್ರೀನಿವಾಸಾಚಾರ್ಯರು ಜಗನ್ನಾಥದಾಸರು ಆಗ್ಬೇಕನ್ಲಿಕ್ಕೆ ಮುಖ್ಯ ಕಾರಣರಾದವರೇ ಶ್ರೀ ವಿಜಯದಾಸರು. ಅವರ ಗುರುಗಳು ಅಂತಕೊಂಡು ಕೂಡ ಇಲ್ಲೇ ಹೇಳ್ತಾರೆ. ಈ ಒಂದು ಎಲ್ಲರ ಗುರುಗಳ ಕರುಣದಿಂದ ನಾನು ಈ ಒಂದು ಹರಿಕಥಾಂಸಾರವನ್ನ ಹೇಳ್ತೀನಿ ಅಂತ ಹೇಳ್ತಾರೆ. ಆ ಪನಿತು ಅಂತ ಹೇಳ್ತಾರ ಅವರು. ಜಗನ್ನಾಥದಾಸರೇನವರು ಸಾಮಾನ್ಯರಲ್ಲ, ಅವರು ಶ್ರೀನಿವಾಸ ಆಚಾರ್ಯರಾಗಿದ್ದಾಗ ಎಲ್ಲ ಒಂದು ಶಾಸ್ತ್ರ ಗ್ರಂಥಗಳನ್ನ ಅಧ್ಯಯನ ಮಾಡಿ ದೊಡ್ಡ ಪ್ರಕಾಂಡ ಪಂಡಿತರಾಗಿರ್ತಾರೆ. ಮತ್ತಷ್ಟೇ ಅಲ್ಲದೆ ಪ್ರಹ್ಲಾದರಾಜರ ತಮ್ಮನಾಗಿ ಸಲ್ಲಾದರಾಜರವರು ಜನ್ಮ ಜನ್ಮಗಳಲ್ಲಿ ಕೂಡ ಒಂದು ಒಂದು ಭಗವಂತನ ಶಾಸ್ತ್ರದ ಅಧ್ಯಯನವನ್ನ ಮಾಡಿ ಒಂದು ಆಳವಾಗಿ ಒಂದು ಜ್ಞಾನವನ್ನ ಹೊಂದಿರತಕ್ಕಂಥ ಮಹಾನುಭಾವರಾಗಿದ್ರು ಕೂಡ ಅವ್ರೇನ್ ಹೇಳ್ತಾರ, ಆ ಪನಿತು ಪೇಳುವೆ, ನನಗ ತಿಳಿದಷ್ಟನ್ನೇ ನಾನು ಹೇಳ್ತೀನಿ ಅಂತಿಕೊಂಡು ತಮ್ಮ ವಿನಯವನ್ನ ಪ್ರದರ್ಶನವನ್ನ ಮಾಡ್ತಾರ.
ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಹರಿಕಥಾಂಸಾರವನ್ನು ಕೇಳಲಿಕ್ಕೆ ಯಾರು ಅದಕ್ಕೆ ಅಧಿಕಾರಿಗಳು ಅಂತನ್ಲಿಕ್ಕೆ ಹೇಳ್ತಾರ, ಪರಮ ಭಗವದ್ ಭಕ್ತರು. ಯಾರು ಭಗವಂತನಲ್ಲಿ ಭಕ್ತರಾಗಿರ್ತಕ್ಕರ, ಭಕ್ತರಿರ್ತಾರ, ಅವರು ಇದನ್ನ ಕೇಳಬೇಕು. ಇದನ್ನ ಹೆಂಗೆ ಕೇಳಬೇಕಂತಂದ್ರೆ ಆದರದಿ ಕೇಳುವುದು ಅಂತ ಹೇಳ್ತಾರ. ನಾವೇನೋ ಏನೋ ನಮ್ಮ ಟೈಮ್ ಪಾಸಿಗೆ ಅಂತಿಕೊಂಡು ಏನೋ ಕಾಡೋ ದೇವ್ರ ಕಾಟ ಕಳೆದಂಗ ಬಿಟ್ಟಿ ಬ್ಯಾಸರ್ಕಿಲಿ ಹರಿಕಥಾಂಸಾರವನ್ನು ಕೇಳಬಾರ್ದು, ಇದನ್ನು ಆದರಪೂರ್ವಕವಾಗಿ ಕೇಳಬೇಕು ಅಂತ ಹೇಳ್ತಾರ ಅವರು. ಅದನ್ನ ನಾವು ಭಗವಂತನ ಕಥಾಶ್ರವಣವನ್ನು ನಾವು ಅತ್ಯಂತ ಆದರದಿಂದ ಕೇಳಿದಾಗ ಅದಕ್ಕೆ ಶ್ರವಣಕ್ಕಿರುವಂಥ ಮಹತ್ವನೇ ಬೇರೆ. ಅದನ್ನು ನಮ್ಗೆ ನಮ್ಮ ವಿಧವಾದ ಭಕ್ತಿಯೊಳಗೆ ಪ್ರಹ್ಲಾದರಾಜರ ನಮ್ಗೆ ಶ್ರವಣ ಭಕ್ತಿಗೆ ಮೊದಲ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ಇಲ್ಲಿ ಆದರದೇ ಕೇಳುವುದು ಅಂತಿಕೊಂಡು ನೀವು ಹರಿಕಥಾಂಸಾರವನ್ನು ನಾನು ಹೇಳ್ತೀನಿ, ಅದು ನೀವು ಆದರದಿಂದ ಇದನ್ನು ಕೇಳ್ರಿ ಅಂತಿಕೊಂಡು ನಮ್ಗೆ ಪಲ್ಲವಿಯೊಳಗೆ ತಿಳಿಸಿಕೊಡ್ತಾರೆ. ಈ ಒಂದು ಏನದ ಅವತರಣಿಕೆ ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು ಅನ್ನೋದನ್ನ ನಾವು ಪ್ರತಿಯೊಂದು ಸಂಧಿಯ ಪ್ರಾರಂಭದಲ್ಲಿ ಇದನ್ನ ಅಂದನೇ ನಾವು ಸಂಧಿಯನ್ನ ಪ್ರಾರಂಭವನ್ನ ಮಾಡಬೇಕು. ಅದಕ್ಕೆ ಇದು ಪಲ್ಲವಿಯೊಳಗ ಇಷ್ಟನ್ನ ನಮ್ಗ ದಾಸರು ತಿಳಿಸಿಕೊಡ್ತಾರ. ಮುಂದ ಮೊದಲೇ ನುಡಿ ಒಳಗ ಹೇಳ್ತಾರ. ಅಂದ್ರೆ ಮಂಗಳಾಚರಣ ಸಂಧಿಯ ಇನ್ನೊಂದು ವಿಶೇಷ ಅಂತಂದ್ರ ಮಂಗಳಾಚರಣ ಸಂಧಿಯೊಳಗ 13 ನುಡಿಗಳು ಬರ್ತಾವ. ಈಗ 13 ಅಂತ ಅನ್ಲಿಕ್ಕೆ ಇದು ದೀಪಕ್ಕೆ ನಾವು ಇದೇ ಹರಿಕಥಾಮಸಾರದ ವಿಭೂತಿ ಸಂಧಿ ಒಳಗ ದೀಪದೊಳಗ ಭಗವಂತನ 13 ರೂಪಗಳು ಇರ್ತಾವ ಅಂತ ಹೇಳ್ತಾರ. ಅಂದ್ರ ಇದು 13 ಅನ್ಲಿಕ್ಕೆ ಇದು ಒಂದು ದೀಪದ ಒಂದು ಸಂಕೇತ. ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಒಂದು ದೀಪವನ್ನು ಹಚ್ಚಿ ಆ ಒಂದು ಕಾರ್ಯವನ್ನು ಉದ್ಘಾಟನೆಯನ್ನ ಮಾಡ್ತೀವಿ, ಕಾರ್ಯವನ್ನು ಪ್ರಾರಂಭವನ್ನ ಮಾಡ್ತೀವಿ. ಹಾಗೆ ಮಂಗಳಾಚರಣ ಸಂಧಿ ಅಂದ್ರ ಭಗವಂತನಿಗೆ ಇದು ಒಂದು ದೀಪ ಹಚ್ಚಿಟ್ಟಂಗ ಅಂತ ತಿಳ್ಕೊಂಡು ಈ 13 ನುಡಿಯೊಳಗೆ ನಮ್ಗೆ ಮಂಗಳಾಚರಣ ಸಂಧಿಯೊಳಗೆ ನಮಗೆ ಎಲ್ಲ ಒಂದು ಭಗವಂತನ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳ ತನ ನಮ್ಗೆ ಪ್ರಾರ್ಥನೆಯನ್ನ ನಮಗೆ ಮಾಡಿಸಿ ಮಂಗಳವನ್ನ ಬೇಡ್ತಾರ. ಭಗವಂತನ ಕಾರುಣ್ಯವನ್ನ ದಾಸರು ಬೇಡ್ತಾರ. ಈ ಮಂಗಳಾಚರಣ ಸಂಧಿಗೆ ನಾಂದಿ ಸಂಧಿ ಅಂತನೂ ಕೂಡ ಹೇಳ್ತಾರ. ಮತ್ತು ಈ ಮಂಗಳಾಚರಣ ಸಂಧಿಯ ಒಂದು ವಿಶೇಷ ಏನಂತಂದ್ರ ಇದನ್ನ ಫಲಸ್ತುತಿ ಒಳಗ ಶ್ರೀಧ ವಿಠಲ ದಾಸರು ಹೇಳ್ತಾರೆ, ಯಾಮ ಯಾಮಕ ಪಠಿಸುವವರ ಸುಧಾಮ ಸಖ ಕೈ ಪಿಡಿಯಲೋಸುಗ ಅಂತಕೊಂಡು ಹೇಳ್ತಾರೆ. ಅಂದ್ರೆ ಈ ಮಂಗಳಾಚರಣ ಸಂಧಿಯನ್ನು ನಾವು ಯಾಮ ಯಾಮಕ್ಕೆ ಪಠಿಸಬೇಕು, ಪಾರಾಯಣ ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ 3 ತಾಸಿಗೊಮ್ಮೆ, ಮುಂಜಾನೊಮ್ಮೆ, ಮಧ್ಯಾಹ್ನೊಮ್ಮೆ, ಸಾಯಂಕಾಲ, ರಾತ್ರಿ, ಹಿಂಗೆ ನಾವು ಎಷ್ಟು ಸಾಧ್ಯ ಆಗ್ತೋ ಅಷ್ಟು ಮಂಗಳಾಚರಣ ಸಂಧಿ ಒಂದು ಪಾರಾಯಣ ಮಾಡೋದ್ರಿಂದನೂ ಕೂಡ ನಮಗೇನು ಸುಧಾಮಸಖ ಅಂದ್ರೆ ಭಗವಂತ ಕೃಷ್ಣ ಅವರ ಕೈ ಹಿಡಿದು ಅವ್ರಿಗೆ ಅನುಗ್ರಹ ಮಾಡ್ತಾನ ಅಂತಿಕೊಂಡು ಮಂಗಳಾಚರಣ ಸಂಧಿಯ ಒಂದು ಮಹತ್ವವನ್ನು ನಮಗೆ ತಿಳಿಸಿಕೊಡ್ತಾರೆ. ಅಷ್ಟು ಒಂದು ಮಹತ್ವವಾಗಿರ್ತಕ್ಕಂಥದ್ದು ಮಂಗಳಾಚರಣ ಸಂಧಿ.
ಇಲ್ಲಿ ಮೊದಲನೇ ನುಡಿ ಒಳಗ ನಮಗ ನರಸಿಂಹದೇವರ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಭಗವಂತನ ಒಂದು ಕ್ರಿಯಾವನ್ನು ಕೂಡ ನಮ್ಗ ದಾಸರು ತಿಳಿಸಿಕೊಡ್ತಾರ. ಅದನ್ನ ನೋಡೋಣಂತ. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣುಪುದೆಮಗೆ ಮಂಗಳವಾ. ಇಲ್ಲಿ ಪ್ರಾರಂಭದೊಳಗ ನರಸಿಂಹದೇವರ ಒಂದು ಪ್ರಾರ್ಥನೆಯನ್ನ ಮಾಡ್ತಾರ. ನಾವಿಲ್ಲಿ ತಿಳ್ಕೋಬೇಕು, ಜಗನ್ನಾಥದಾಸರು ರಾಮ ಕೃಷ್ಣ ಭಗವಂತನ ಅನೇಕ ರೂಪಗಳವ, ಅದು ಬಿಟ್ಟು ನರಸಿಂಹದೇವರ ಪ್ರಾರ್ಥನೆಯನ್ನ ಇಲ್ಲಿ ಯಾಕೆ ಮಾಡಿದ್ರು ಅಂತಂದ್ರ, ಮುಖ್ಯವಾಗಿ ಶ್ರೀ ಜಗನ್ನಾಥದಾಸರ ಮನೆ ದೇವರು ನರಸಿಂಹದೇವರು ಒಂದಾದ್ರ, ಮತ್ತು ಇನ್ನೊಂದು ಇವು ಕೆಲವೊಂದು ಕಡೆ ಏನು ಹೇಳ್ತಾರ, ಈ ಹರಿಕಥಾಮೃತ ಸಾರವನ್ನ ದಾಸರು ಸವಣೂರು ಒಂದು ಕ್ಷೇತ್ರದೊಳಗ ಸತ್ಯಬೋಧ ತೀರ್ಥರ ಸನ್ನಿಧಾನದೊಳಗ ರಚನೆಯನ್ನ ಪ್ರಾರಂಭಿಸಿದ್ರು ಅಂತಿಕೊಂಡು ಹೇಳ್ತಾರ. ಸವಣೂರು ಕ್ಷೇತ್ರದೊಳಗ ಒಂದು ದೊಡ್ಡ ನರಸಿಂಹದೇವರ ವಿಗ್ರಹವನ್ನ ನಾವು ನೋಡ್ತೀವಿ. ಅಲ್ಲಿ ಅವರು ನರಸಿಂಹದೇವರ ಮುಂದೆ ಕುಳಿತು ಈ ಹರಿಕಥಾಮೃತ ಸಾರವನ್ನು ಪ್ರಾರಂಭವನ್ನ ಮಾಡ್ತಾರ. ಅದಕ್ಕೋಸ್ಕರ ಕೂಡ ನರಸಿಂಹದೇವರ ಸ್ಮರಣೆಯನ್ನ ಮಾಡ್ಯಾರ ಅಂತನೂ ನಾವು ತಿಳ್ಕೊಬೋದು. ಮತ್ತು ಇನ್ನೊಂದು ಅಂತಂದ್ರ, ನರಸಿಂಹದೇವರು ಒಂದು ಎಲ್ಲ ನಮ್ಮ ಸಾಧನೆಗೆ ಬರ್ತಕ್ಕಂಥ ವಿಘ್ನಗಳನ್ನ ಪರಿಹಾರ ಮಾಡತಕ್ಕಂಥ ಒಂದು ಭಗವಂತನ ಒಂದು ರೂಪ ಅದು ನರಸಿಂಹದೇವರ ರೂಪ. ಅದಕ್ಕೆ ಇಲ್ಲ ಯಾವ ವಿಘ್ನಗಳು ಕೂಡ ಹರಿಕಥಾಮೃತಸಾರದ ರಚನೆಯಲ್ಲಿ ತಾವು ಬರೆಯುವಾಗಲಿ ನಮಗ ಕೇಳುವಂಥವ್ರಿಗಾಗ್ಲಿ ವಿಘ್ನಗಳು ಬರಬಾರ್ದು ಅಂತಿಕೊಂಡು ಕೂಡ ನರಸಿಂಹದೇವರ ಒಂದು ಸ್ಮರಣೆಯನ್ನ ನಮಗ ಈ ಒಂದು ನುಡಿ ಮೂಲಕ ಮಾಡಿಸಿ ನರಸಿಂಹದೇವರ ಸ್ಮರಣೆಯ ಮೂಲಕ ಹರಿಕಥಾಮೃತಸಾರದ ಒಂದು ಪ್ರಾರಂಭವನ್ನ ನಮಗ ದಾಸರು ಮಾಡಿಕೊಡ್ತಾರೆ. ಶ್ರೀರಮಣಿ ಕರಕಮಲ ಪೂಜಿತ. ಶ್ರೀರಮಣಿ ಅಂತಂದ್ರ ಮಹಾಲಕ್ಷ್ಮಿ ದೇವಿಯ ಒಂದು ಕರ ಕಮಲ ಪೂಜಿತ. ಕರ ಅಂತಂದ್ರ ಕೈಗಳು, ಕಮಲ ಪೂಜಿತ, ಲಕ್ಷ್ಮೀ ದೇವಿಯ ಕೈ ಎಂಬ ಕಮಲಗಳಿಂದ ಭಗವಂತ ಪೂಜಿಸಲ್ಪಡ್ತಾನ ಅಂತ ಹೇಳ್ತಾರ. ಅವನ ಪಾದಗಳು ಚಾರು ಚರಣ ಸರೋಜ, ಲಕ್ಷ್ಮೀ ದೇವಿಯ ಒಂದು ಕಮಲವೆಂಬ ಕರಗಳಿಂದ ಕೈಗಳಿಂದ ಪೂಜಿಸಲ್ಪಡುವಂತಹ ಒಂದು ಸುಂದರವಾದ ಚಾರು ಚರಣ ಸರೋಜ, ಸುಂದರವಾದ ಒಂದು ಪಾದ ಕಮಲಗಳನ್ನ ಹೊಂದಿರತಕ್ಕಂಥವನು ಶ್ರೀ ಭಗವಂತ ಅಂತಿಕೊಂಡು ಹೇಳ್ತಾರೆ. ಆಮೇಲೆ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖವಿನುತ.
ಅಂದ್ರ ಬ್ರಹ್ಮದೇವರು, ಸಮೀರ ಅಂತಂದ್ರ ವಾಯುದೇವರು, ವಾಣಿ ಅಂತಂದ್ರ ಸರಸ್ವತಿ ದೇವಿ, ಆಮೇಲೆ ಫಣೀಂದ್ರ ಅಂತಂದ್ರ ಶೇಷದೇವರು. ಫಣ ಅಂತಂದ್ರ ಹೆಡೆ, ಹೆಡೆಯನ್ನ ಹೊಂದಿರತಕ್ಕಂಥ ಎಲ್ಲ ಹಾವುಗಳಿಗೆ ಫಣಿ ಅಂತ ಕರೀತಾರ. ಅವುಗಳಿಗೆ ಇಂದ್ರ ಒಡೆಯನಾಗಿರ್ತಕ್ಕಂಥವನು ನಾಗರಾಜ ಶೇಷದೇವರು. ಆಮೇಲೆ ವೀಂದ್ರ ಅಂತಂದ್ರ, ವಿ ಅಂತಂದ್ರ ಆಕಾಶದಲ್ಲಿ ಸಂಚರಿಸತಕ್ಕಂಥ ಪಕ್ಷಿಗಳು, ಅವುಗಳಿಗೆ ಇಂದ್ರ ಒಡೆಯ ಅಂದ್ರ ಪಕ್ಷಿಗಳಿಗೆ ಒಡೆಯನಾಗಿರ್ತಕ್ಕಂಥ ಗರುಡ ದೇವರು. ಆಮೇಲೆ ಭವ ಅಂತಂದ್ರ ರುದ್ರದೇವರು. ಆಮೇಲೆ ಇಂದ್ರದೇವರು ಮುಖ ವಿನುತ, ಇಂದ್ರನೇ ಮೊದಲಾದ ಮುಖ ಅಂತಂದ್ರ ಮೊದಲಾದ ದೇವತೆಗಳಿಂದ ವಿನುತ ಅಂದ್ರ ಸ್ತೋತ್ರವನ್ನ ಮಾಡಿಸಿಕೊಳ್ಳುವಂಥವನು ಭಗವಂತ ಅಂತ ಹೇಳ್ತಾರ. ಅಂದ್ರೆ ಭಗವಂತನನ್ನ ಮುಟ್ಟಿ ಪೂಜಿಸುವ ಅಧಿಕಾರ ಲಕ್ಷ್ಮೀದೇವಿಗೆ ಮಾತ್ರನೇ ಅಂತ ನಾವು ಈ ಒಂದು ಮೂರು ನುಡಿಯೊಳಗ ತಿಳ್ಕೋಬೇಕು. ಯಾಕಂದ್ರೆ ಲಕ್ಷ್ಮೀದೇವಿ ಮಾತ್ರ ಭಗವಂತನನ್ನ ಮುಟ್ಟಿ ಪೂಜಿಸುವ ಅಧಿಕಾರವನ್ನ ಹೊಂದಿರ್ತಾಳ. ಈಗ ನಾವು ದೇವರ ಪೂಜೆ ಮಾಡ್ಬೇಕಾದ್ರೂ ನೋಡ್ತಿರ್ತೀವಿ, ನಾವು ಮಂಗಳಾರತಿ ಮಾಡ್ಬೇಕಾದ್ರೆ ಒಂದು ದೇವರಿಗೆ ಪುಷ್ಪವನ್ನು ಸಮರ್ಪಣೆ ಮಾಡ್ಬೇಕಾದ್ರೆ ನಾವು ಶಂಖಕ್ಕೆ ಸ್ಪರ್ಶವನ್ನ ಮಾಡಿನೇ ಭಗವಂತನಿಗೆ ಅದನ್ನ ಮಾಡ್ತೀವಿ. ಅಂದ್ರೆ ಲಕ್ಷ್ಮೀದೇವಿ ಮುಖಾಂತರ ನಾವು ಭಗವಂತನಿಗೆ ಮಾಡ್ತೀವಿ ಹೊರತು ನೇರವಾಗಿ ಮಾಡುವ ಅಧಿಕಾರ ಯಾರಿಗೂ ಇರುವುದಿಲ್ಲ. ಅದಕ್ಕೆ ಲಕ್ಷ್ಮೀದೇವಿ ಒಂದು ಕರ ಕಮಲದಿಂದ, ಕೈ ಎಂಬ ಕಮಲಗಳಿಂದ ಪೂಜಿಸಲ್ಪಡ್ತಕ್ಕಂಥ ಒಂದು ಸುಂದರವಾದ ಪಾದ ಕಮಲಗಳನ್ನು ಹೊಂದಿರತಕ್ಕಂಥ ಭಗವಂತ ಏನದ ಎಲ್ಲ ಬ್ರಹ್ಮದೇವರು, ವಾಯುದೇವರು, ಆಮೇಲೆ ಸರಸ್ವತಿ ದೇವಿ, ಶೇಷದೇವರು, ಗರುಡ ದೇವರು, ರುದ್ರದೇವರು, ಇಂದ್ರನೇ ಮೊದಲಾದ ದೇವತೆಗಳಿಂದ ಕೇವಲ ಸ್ತೋತ್ರವನ್ನ ಮಾಡಿಸಿಕೊಳ್ಳುವಂಥವನಾಗಿರ್ತಾನ ಅಂತ ಹೇಳ್ತಾರ. ಮುಂದ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೇ ಕೈವಲ್ಯದಾಯಕ. ನೀರಜ ಅಂತಂದ್ರ ನೀರ ಅಂತಂದ್ರ ನೀರು, ಜ ಅಂತಂದ್ರ ನೀರಿನಲ್ಲಿ ಹುಟ್ಟಿರ್ತಕ್ಕಂಥ, ಭವ ಅಂತಂದ್ರ ಹುಟ್ಟು, ಅಂದ್ರೆ ನೀರಿನಲ್ಲಿ ಹುಟ್ಟಿರ್ತಕ್ಕಂಥ ಕಮಲದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬ್ರಹ್ಮದೇವರು. ನೀರಜ ಭವ ಅಂತಂದ್ರೆ ಇಲ್ಲಿ ಬ್ರಹ್ಮದೇವರು. ಈ ಪೂರ್ತಿ ಶಬ್ದಕ್ಕ ನೀರಜ ಭವ ಅಂತಂದ್ರ ಬ್ರಹ್ಮದೇವರು ಅಂತ ಅರ್ಥ ಆಗ್ತದ. ನೀರ ಅಂತಂದ್ರ ನೀರು, ಜ ಅಂತಂದ್ರ ಹುಟ್ಟಿದ್ದು, ನೀರಲ್ಲಿ ಹುಟ್ಟಿರ್ತಕ್ಕಂಥದ್ದು ಕಮಲ, ಆಮೇಲೆ ಕಮಲದೊಳಗ ಭವ ಹುಟ್ಟಿದ್ದಂದ್ರ ಬ್ರಹ್ಮದೇವರು. ಇಲ್ಲಿ ನಾವು ನೋಡ್ಬೇಕು, ಭವ ಅನ್ಲಿಕ್ಕೆ ಎರಡು ಶಬ್ದಗಳನ್ನ ನಮಗ ಕೊಡ್ತಾರ. ಮೇಲಿನ ಮೂರನೇ ಸಾಲಿನೊಳಗ ಭವ ಅಂತನ್ಲಿಕ್ಕೆ ರುದ್ರದೇವರು ಅಂತನೂ ಅರ್ಥ ಆಗ್ತದ, ಭವ ಅಂತಂದ್ರ ಹುಟ್ಟು ಅನ್ಲಿಕ್ಕೂ ಕೂಡ ಅರ್ಥ ಆಗ್ತದ. ಅಂದ್ರೆ ನೀರಜ ಭವಾಂಡೋ, ಭವಾಂಡ ಅಂತಂದ್ರ ನೀರಜ ಭವ ಅಂತಂದ್ರ ಬ್ರಹ್ಮದೇವರು, ನೀರಜ ಭವಾಂಡ ಅಂತಂದ್ರ ಬ್ರಹ್ಮಾಂಡ, ಅಂದ್ರ ಬ್ರಹ್ಮಾಂಡದ ಒಂದು ಉದಯ ಅಂದ್ರ ಸೃಷ್ಟಿಗೆ, ಆಮೇಲೆ ಸ್ಥಿತಿಗೆ ಕಾರಣನೇ. ಅಂದ್ರೆ ಬ್ರಹ್ಮಾಂಡದ ಒಂದು ಸೃಷ್ಟಿ ಮತ್ತು ಸ್ಥಿತಿಗೆ ಕಾರಣನಾಗಿರ್ತಕ್ಕಂಥ ಭಗವಂತ. ಆಮೇಲೆ ಕೈವಲ್ಯದಾಯಕ, ಕೈವಲ್ಯ ಅಂತಂದ್ರ ನಾವಿಲ್ಲಿ ತಿಳ್ಕೊಬೋದು ಅಂದ್ರ ಅವ್ರ ಕೊನೆಯ ಗತಿ ಅಂದ್ರ ಮುಕ್ತಿ ಯೋಗ್ಯರಿಗೆ ಮುಕ್ತಿಯನ್ನ ಕೊಡ್ತಕ್ಕಂಥವ್ನು, ಆಮೇಲೆ ತಾಮಸ ಜೀವರಾಶಿಗಳ ಅಂಧಂತಮಸ್ಸನ್ನ ಕೊಡ್ತಕ್ಕಂಥ ಒಂದು ಕೈವಲ್ಯದಾಯಕ ನಾರಸಿಂಹನೇ. ಆಮೇಲೆ ಇಲ್ಲಿ ಭವಾಂಡೋದಯ ಸ್ಥಿತಿ ಕಾರಣನೇ ಕೈವಲ್ಯದಾಯಕ ಅನ್ಲಿಕ್ಕೆ ನಾವು ಮೋಕ್ಷ ಅಂಧಂತಮಸ್ಸ ಅಂತೆ ಅರ್ಥ ಮಾಡಿಕೊಳ್ಳೋ ಹಾಗೇನೆ ಇನ್ನೊಂದು ಅರ್ಥ ಏನ್ ಮಾಡ್ಕೋಬೇಕಂತಂದ್ರ ಭವಾಂಡೋದಯ ಅಂದ್ರೆ ಸೃಷ್ಟಿ ಆತು, ಆಮೇಲೆ ಸ್ಥಿತಿ ಆತು, ಮುಂದೆ ಲಯ, ಲಯವನ್ನು ಕೂಡ ಭಗವಂತ ಮಾಡ್ತಾನೆ. ಕೈವಲ್ಯದಾಯಕ ಅಂತಂದ್ರ ಲಯವನ್ನ ಮಾಡ್ತಾನ ಅಂತ ಮಾಡ್ತಕ್ಕಂಥ ನಾರಸಿಂಹನೇ ನಮಿಪೆ. ನರಸಿಂಹದೇವರಿಗೆ ನಿಮಗೆ ನಾನು ನಮಸ್ತೀನಿ. ಕರುಣಿಪು ದಮಗೆ ಮಂಗಳವ, ನಮಗೆ ಮಂಗಳವನ್ನು ಉಂಟು ಮಾಡುವಂತಿಕೊಂಡಿಲೆ ನರಸಿಂಹದೇವರ ಒಂದು ಪ್ರಾರ್ಥನೆಯನ್ನ ಮಾಡ್ತಾರ. ಇಲ್ಲಿ ಕೊನೆ ಮೂರು ನುಡಿ ಮೂರು ಸಾಲಿನೊಳಗ ಭಗವಂತನ ಒಂದು ಕ್ರಿಯೆಗಳನ್ನು ಹೇಳ್ತಾರ. ಭಗವಂತ ಅಷ್ಟ ಕರ್ತೃತ್ವವುಳ್ಳವನು. ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಇವುಗಳೆಲ್ಲವುಗಳನ್ನು ಮಾಡ್ತಕ್ಕಂಥ ಭಗವಂತನ ಒಂದು ಕ್ರಿಯೆಗಳನ್ನು ಹೇಳ್ತಾರೆ. ಭಗವಂತ ಈ ಬ್ರಹ್ಮಾಂಡದ ಸೃಷ್ಟಿಯನ್ನ ಮಾಡ್ತಾನ, ಸ್ಥಿತಿ ಮಾಡ್ತಾನ, ಲಯವನ್ನ ಮಾಡ್ತಾನ. ಅದಕ್ಕೆ ಈ ಕೈವಲ್ಯದಾಯಕ ಅನ್ಲಿಕ್ಕೆ ಈ ಸಂಕರ್ಷಣ ರೂಪ ಭಗವಂತನ ಏನದ ನಮಗ ಲಯವನ್ನ ಮಾಡ್ತಾನ. ಅದಕ್ಕಿಲ್ಲಿ ಅದನ್ನು ಕೂಡ ಇಲ್ಲಿ ನಾವು ಅರ್ಥವನ್ನ ಮಾಡ್ಕೋಬಹುದು. ಈ ಒಂದು ನುಡಿ ಒಳಗ ಇನ್ನೊಂದು ವಿಶೇಷ ಚಿಂತನೆಯನ್ನ ನಾವು ಮಾಡಬಹುದು. ಭಗವಂತನ ಒಂದು 5 ಭಗವದ್ ರೂಪಗಳು, ಪಂಚರೂಪಗಳು, ನಾರಾಯಣ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, 5 ರೂಪಗಳ ಚಿಂತನೆಯನ್ನು ಕೂಡ ನಮಗ ದಾಸರು ಈ ಒಂದು ನುಡಿ ಒಳಗ ಮಾಡಿಕೊಡ್ತಾರ. ಏಕಂದ್ರೆ ಹರಿಕಥಾಮೃತಸಾರ ಮುಂದೆ ನಾವು ಅಧ್ಯಯನ ಮಾಡ್ಕೋತ ಹೋದಂಗ ಹೋದಂಗ ಈ 5 ಭಗವದ್ ರೂಪಗಳ ಚಿಂತನೆ ವಿಶೇಷವಾಗಿ ಎಲ್ಲ ಕಡೆ ನಮಗ ದಾಸರು ಮಾಡಿಕೊಡ್ತಾರ. ಅದಕ್ಕೆ ಈ ಒಂದು ನುಡಿ ಒಳಗ ಆ 5 ಭಗವದ್ ರೂಪಗಳ ಚಿಂತನೆಯನ್ನ ನಮಗ ಒಳಗ ತೋರಿಸ್ಕೊಡ್ತಾರ. ಅದನ್ನ ಹೆಂಗ ತಿಳ್ಕೊಬೇಕಂತಂದ್ರ ಶ್ರೀರಮಣಿ ಕರಕಮಲ ಪೂಜಿತ ಅಂದ್ರ ಇಲ್ಲಿ ಶ್ರೀ ಮೂಲ ರೂಪಿ ಭಗವಂತ ನಾರಾಯಣ ಶೇಷದೇವರೇ ಮಲ್ಕೊಂಡಿರ್ತಕ್ಕಂಥ ಶೇಷದೇವರ ಮೇಲೆ ಭಗವಂತ ಯೋಗ ನಿದ್ರೆಯಲ್ಲಿ ಇರುವಂತ ಸಂದರ್ಭದೊಳಗ ಲಕ್ಷ್ಮೀದೇವಿ ಅವನ ಪಾದ ಕಮಲಗಳನ್ನ ಒತ್ತುತ್ತಾ ಅವನ ಪೂಜೆಯನ್ನ ಮಾಡ್ತಕ್ಕಂಥ ಒಂದು ರೂಪವನ್ನ ನಾವು ನೋಡ್ತೀವಲ್ಲ, ಅದು ಮೂಲ ರೂಪಿ ಆಗಿರ್ತಕ್ಕಂಥ ನಾರಾಯಣ ರೂಪ. ಮುಂದ ಈ ಮೂಲ ರೂಪದಿಂದ ಏನದ ಅನೇಕ ರೂಪಗಳು ಕೂಡ ಏನದ ಮತ್ತ ಅನೇಕ ರೂಪಗಳು ಕೂಡ ಏನ ಹೊರಹೊಮ್ಮತಾವ. ಹಂಗ ಅದ್ರೊಳಗ ಒಂದು ಪ್ರದ್ಯುಮ್ನ ರೂಪ, ಪಂಚರೂಪಗಳು ಇರ್ತಕ್ಕಂಥ ಒಂದು ರೂಪ ಪ್ರದ್ಯುಮ್ನ ರೂಪ ಏನದ, ಇದು ಸೃಷ್ಟಿಯನ್ನ ಮಾಡ್ತಕ್ಕಂಥ ಒಂದು ರೂಪ. ಅದಕ್ಕೆ ನಾವಿಲ್ಲಿ ನೀರಜ ಭವಾಂಡೋದಯ ಅಂದ್ರ ಸೃಷ್ಟಿಯನ್ನ ಮಾಡ್ತಕ್ಕಂಥ ರೂಪ ಯಾವುದು? ಪ್ರದ್ಯುಮ್ನ.
ಆಮೇಲೆ ಸ್ಥಿತಿ ಮಾಡ್ತಕ್ಕಂಥ ಅಂದ್ರ ಎಲ್ಲ ಜಗತ್ತನ್ನ ಒಂದು ನಿಯಂತ್ರಣ ಮಾಡುದು, ನಿಯಮನ ಮಾಡ್ತಕ್ಕಂಥ ರೂಪ ಯಾವುದಂತಂದ್ರ ಅದು ಅನಿರುದ್ಧ ರೂಪ. ಆಮೇಲೆ ಮುಂದ ಸಂಕರ್ಷಣ ರೂಪ. ಸಂಕರ್ಷಣ ರೂಪ ಅಂದ್ರೆ ಅದು ಲಯವನ್ನ ಮಾಡ್ತಕ್ಕಂಥ ರೂಪ. ಈಗ ರುದ್ರದೇವರು ನಾವು ಲಯವನ್ನ ಮಾಡ್ತಾರ ಅಂತ ಕೇಳ್ತೀವಿ, ಬ್ರಹ್ಮದೇವರು ಸೃಷ್ಟಿಯನ್ನ ಮಾಡ್ತಾರ, ರುದ್ರದೇವರು ಲಯವನ್ನ ಮಾಡ್ತಾರ ಅಂತ ಹೇಳ್ತಾರ. ಅದರ ರುದ್ರಾಂತರ್ಗತ ನಾವು ವಿಶೇಷವಾಗಿ ಏನು ಚಿಂತನೆಯನ್ನ ಮಾಡ್ಬೇಕಂದ್ರ ಸಂಕರ್ಷಣ ರೂಪಿ ಭಗವಂತನನ್ನ ಚಿಂತನೆಯನ್ನ ಮಾಡಿ ರುದ್ರದೇವರಿಗೆ ನಾವು ನಮಸ್ಕಾರವನ್ನ ಮಾಡಬೇಕು. ಹಂಗ ರುದ್ರಾಂತರ್ಗತನಾಗಿ ಸಂಕರ್ಷಣ ರೂಪದಿಂದ ಭಗವಂತ ಏನದ ಈ ಒಂದು ಲಯವನ್ನ ಮಾಡ್ತಾನ ಅಂತ ಹೇಳ್ತಾರ. ಮತ್ತೆ ಇನ್ನೊಂದಾಗಿ ರುದ್ರದೇವರು ನರಸಿಂಹದೇವರ ಒಂದು ಉಪಾಸಕರು. ಅದಕ್ಕ ನರಸಿಂಹದೇವರ ಒಂದು ಕೂಡ ಏನದ ಒಂದು ಲಯವನ್ನ ಮಾಡ್ತಾರ ಅನ್ಲಿಕ್ಕೂ ಕೂಡ ನಾವಿಲ್ಲಿ ಅರ್ಥವನ್ನ ಮಾಡ್ಕೋಬೇಕು. ಆಮೇಲೆ ಭಗವದ್ ರೂಪ ಇಲ್ಲ ಸಂಕರ್ಷಣ ರೂಪ ಏನದ ರುದ್ರದೇವರೊಳಗ ನಿಂತು ಲಯವನ್ನ ಮಾಡ್ತಕ್ಕಂಥ ರೂಪ ಅದು ಸಂಕರ್ಷಣ ರೂಪ. ಮುಂದ ವಾಸುದೇವ ರೂಪ ಅದು ಮೋಕ್ಷಪ್ರದವಾಗಿರ್ತಕ್ಕಂಥ ರೂಪ, ಎಲ್ಲರಿಗೂ ಒಂದು ಮೋಕ್ಷವನ್ನ ಕೊಡ್ತಕ್ಕಂಥ ರೂಪ ಅದು ವಾಸುದೇವ ರೂಪ. ಅದಕ್ಕೆ ಈ ರೀತಿ ಒಂದು ನಾರಾಯಣ, ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ ಮತ್ತು ವಾಸುದೇವ 5 ಭಗವದ್ ರೂಪಗಳನ್ನು ಕೂಡ ನಾವು ಈ ಒಂದು ನುಡಿ ಒಳಗ ನಾವು ಇಲ್ಲಿ ಚಿಂತನೆಯನ್ನ ಮಾಡಬೇಕು. ಅದಕ್ಕೆ ಈ ರೀತಿ ಮೊದಲೇ ನುಡಿ ಒಳಗ ನಮ್ಮ ದ್ವೈತ ಸಿದ್ಧಾಂತದ ಒಂದು ಮೂಲ ತತ್ವ ಅಂದ ಹರಿಸರ್ವೋತ್ತಮತ್ವ ಅಂದ್ರ ಭಗವಂತನ ನಮ್ಮ ತಾರತಮ್ಯದೊಳಗ ಮೊದಲನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಭಗವಂತನ ಅದರೊಳಗೂ ಕೂಡ ನರಸಿಂಹದೇವರ ಚಿಂತನೆಯನ್ನ ಮಾಡ್ತಾ ಈ ಒಂದು ಮಂಗಳಾಚರಣ ಸಂಧಿಯ ಮೊದಲೇ ನುಡಿ ಮೂಲಕ ಹರಿಕಥಾಂಸಾರವನ್ನ ದಾಸರು ಪ್ರಾರಂಭವನ್ನ ಮಾಡ್ತಾರ. ಮುಂದ ಎರಡನೇ ನುಡಿ ಒಳಗ ಹೇಳ್ತಾರ, ಜಗದುದರನತಿ ವಿಮಲ ಗುಣ ರೂಪಗಳ ಲಾಲೋಚನದಿ ಭಾರತ ನಿಗಮತತೆಗಳ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬೆಗೆ ಬಗೆಯ ನೂತನವ ಕಾಣುತ್ತಮಿಗೆ ಹರುಷದಿಂಪೊಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವು. ಮುಂದ ನಮ್ಮ ತಾರತಮ್ಯದೊಳಗ ಎರಡನೇ ಕಕ್ಷೆಯಲ್ಲಿ ಬರ್ತಕ್ಕಂಥವಳು ಮಹಾಲಕ್ಷ್ಮೀ ದೇವಿ, ಭಗವಂತನ ನಂತರ ಬರ್ತಕ್ಕಂಥವಳು. ಅವಳ ಚಿಂತನೆಯನ್ನ ನಮಗ ದಾಸರು ಮಾಡಿಕೊಡ್ತಾರ. ಜಗದುದರ ಅಂದ್ರ ಜಗತ್ತನ್ನೇ ತನ್ನ ಉದರದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಭಗವಂತ. ಪ್ರಳಯ ಕಾಲದೊಳಗ ಇಡೀ ಜಗತ್ತೇ ಭಗವಂತನ ಉದರದೊಳಗ ಇರ್ತದ. ಅಂತ ಜಗದುದರನ ವಿಮಲ ಗುಣ, ಅತಿ ವಿಮಲ ಗುಣ, ಭಗವಂತನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಗುಣ ರೂಪಗಳ ಲಾಲೋಚನದಿ, ಭಗವಂತನ ಗುಣ ರೂಪಗಳ ಆಲೋಚನೆಯೊಳಗೆ ಲಕ್ಷ್ಮೀದೇವಿ ಯಾವಾಗಲೂ ಕಾಲ ಕಳಿತಿರ್ತಾಳಂತ. ಯಾವಾಗಲೂ ಭಗವಂತನ ಗುಣ ರೂಪಗಳ ಚಿಂತನೆಯನ್ನ ಮಹಾಲಕ್ಷ್ಮೀ ದೇವಿ ಮಾಡ್ತಿರ್ತಾಳಂತ. ಆಕೆ ಹೆಂಗ ಮಾಡ್ತಾಳ ಅನ್ನೋದನ್ನ ಹೇಳ್ತಾರ. ಭಾರತ ನಿಗಮ ತತಿಗಳ ಅತಿಕ್ರಮಿಸಿ ಅಂದ್ರ ಮಹಾಭಾರತ, ರಾಮಾಯಣ, ಆಮೇಲೆ ನಿಗಮ ತತಿ ಅಂದ್ರ ವೇದಗಳ ಸಮೂಹ. ಒಂದು ಎಲ್ಲ ವೇದಗಳು, ಮಹಾಭಾರತ, ಎಲ್ಲ ಗ್ರಂಥಗಳು ಕೂಡ ಏನದ ಭಗವಂತನ ಒಂದು ಗುಣ ರೂಪ ಕ್ರಿಯೆಗಳನ್ನ ನಮಗ ತಿಳಿಸಿಕೊಡ್ತಾವ. ಇವೆಲ್ಲ ಮೀರಿ, ಇವೆಲ್ಲವುಗಳನ್ನು ಮೀರಿ ಆಕಿ ಮತ್ತು ವಿಶೇಷ ಗುಣಗಳನ್ನ ತಿಳ್ಕೊತಾಳಂತ ಭಗವಂತನ ಬಗ್ಗೆ. ಇವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಇವುಗಳೆಲ್ಲ ಗುಣಗಳ ಚಿಂತನೆ ಮಾಡಿದ್ದಕ್ಕಿಗೆ ತೃಪ್ತಿ ಆಗುವುದಿಲ್ಲ ಮಹಾಲಕ್ಷ್ಮೀ ದೇವಿಗೆ. ಇವುಗಳೆಲ್ಲವನ್ನು ಮೀರಿ ಇನ್ನೂ ಭಗವಂತ ಇನ್ನೂ ವಿಶೇಷ ಗುಣಗಳು ಭಗವಂತನಲ್ಲಿ ಅವ ಅಂತಿಕೊಂಡು ಅವುಗಳನ್ನು ಹುಡುಕ್ತಿರ್ತಾಳಂತಕಿ ದಿನಾಲೂ ಕೂಡ. ಇಷ್ಟೆಲ್ಲ ಮಾಡಿದ್ರು ಕೂಡ ಆಕೆಗೆ ಭಗವಂತನ ಒಂದು ಕಾಲ ಬೆರಳಿನ ತುದಿಗೂ ಕೂಡ ಆಕಿನ ಭಗವಂತನ ಗುಣಗಳ ಚಿಂತನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳ್ತಾರ. ಅಷ್ಟು ನಿರಂತರವಾಗಿ ಕೂಡ ಭಗವಂತನ ಒಂದು ಗುಣ ರೂಪ ಕ್ರಿಯೆಗಳ ಚಿಂತನೆಯನ್ನ ಮಹಾಲಕ್ಷ್ಮೀ ದೇವಿ ಮಾಡ್ತಿರ್ತಾಳ. ಮುಂದೆ ಏಳನೇ ಸಂಧಿ ಒಳಗೆ ಹೇಳ್ತಾರ, ಭಗವಂತನ ಗುಣ ರೂಪಗಳ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ಮಹಾಲಕ್ಷ್ಮಿ ಚಂಚಲಳಾಗ್ಬಿಟ್ಟಿರ್ತಾಳಂತ. ಹೆಂಗ ಒಂದು ಪ್ರಳಯ ಕಾಲದೊಳಗ ನೀರಿನೊಳಗ ಒಂದು ಅದ್ರ ಹಡಗ ಅದಕ್ಕೆ ನೆಲೆ ಕಾಣ್ಲಾರ್ದ ಹೆಂಗ ಅಡ್ಡಾಡ್ತಿರ್ತದಲ್ಲ, ಹಂಗ ಲಕ್ಷ್ಮೀ ದೇವಿಗೆ ಭಗವಂತನ ಗುಣ ರೂಪಗಳ ಚಿಂತನೆಯ ನೆಲೆನೇ ಕಾಣ್ಲಾರ್ದ ಆಕೆಗೆ ಅಷ್ಟು ಚಡಪಡಿಸ್ತಿರ್ತಾಳಂತ ಮಹಾಲಕ್ಷ್ಮಿ. ಹಂಗಾಕಿ ಅಷ್ಟು ತಲ್ಲೀನಳಾಗಿರ್ತಾಳ ಅಂತಿಕೊಂಡು ಹೇಳ್ತಾಳ. ಹಂಗ ನಿರಂತರವಾಗಿ ಎಲ್ಲ ಭಾಗವತ ಆಮೇಲೆ ವೇದಾದಿಗಳಲ್ಲಿ ಇರ್ತಕ್ಕಂಥ ಗುಣಗಳನ್ನ ಮೀರಿ ಅತಿಕ್ರಮಿಸಿ, ಇವುಗಳೆಲ್ಲನೂ ಅತಿಕ್ರಮಿಸಿ ಇವಕ್ಕೆಗಳನ್ನು ಮೀರಿ ಆಕೆ ಭಗವಂತನ ಹೆಚ್ಚಿನ ಒಂದು ಗುಣ ರೂಪ ಕ್ರಿಯೆ ವಿಶೇಷಗಳನ್ನ ಆಕೆ ಮಹಾಲಕ್ಷ್ಮಿ ತಿಳ್ಕೊತಿರ್ತಾಳಂತ. ನಿತ್ಯದಲ್ಲಿಯೂ ಕೂಡ ಭಗವಂತನ ಗುಣಚಿಂತನೆಯಲ್ಲೇ ಕೂಡ ಕಾಲ ಕಳೆದಿರ್ತಕ್ಕಂಥವಳು ಮಹಾಲಕ್ಷ್ಮೀ ದೇವಿ, ಅಕ್ಷರ ಪುರುಷಳು. ಆಮೇಲೆ ಮುಂದೆ ಬಗೆ ಬಗೆಯ ನೂತನವ ಕಾಣುತ್ತಾ ನಿತ್ಯದಲ್ಲಿಯೂ ಕೂಡ ಇಂದ ಭಗವಂತನ ಗುಣ ರೂಪ ಕ್ರಿಯೆಗಳೊಳಗ ಹೊಸ ಹೊಸದನ್ನ ಕಾಣ್ತಿರ್ತಾಳಂತಕಿ. ಇವತ್ತೊಂದು ಗುಣ ಕಂಡತೆಪ್ಪ ಅಂದ್ರ ನಾಳೆ ಇನ್ನೊಂದು ಹೊಸ ಗುಣ ಕಾಣ್ತಾಳಂತ ಭಗವಂತನೊಳಗ. ಮತ್ತೆ ನಾಳೆ ಒಂದು ಕಂಡ್ಲ ಮತ್ತೆ ಇನ್ನೊಂದು ದಿವ್ಸ ಮತ್ತೊಂದು ವಿಶೇಷ ಗುಣವನ್ನೇ ಕಾಣ್ತಾಳಂತ. ಅಂದ್ರ ಭಗವಂತ ಗುಣ ಸಮುದ್ರ, ಗುಣನಿಧಿ ಅಂತ ಹೇಳ್ತಾರ. ಭಗವಂತನ ಗುಣಗಳಿಗೆ ಆದಿ ಅಂತ್ಯ ಅನ್ನೋದನ್ನೇ ಇಲ್ಲ. ಅಂತ ಗುಣಗಳ ಸಮುದ್ರ, ಗುಣಗಳ ರಾಶಿಯಾಗಿರ್ತಕ್ಕಂಥ ಭಗವಂತನೊಳಗ ನಿತ್ಯದಲ್ಲಿಯೂ ಕೂಡ ಒಂದೊಂದು ಗುಣವನ್ನ ಹೊಸ ಹೊಸ ಗುಣಗಳನ್ನ ಕಾಣ್ತಿರ್ತಾಳಂತ ಮಹಾಲಕ್ಷ್ಮೀ ದೇವಿ. ಅಂತ ಭಗವಂತನ ಗುಣಚಿಂತನೆಯೊಳಗೆ ಕಾಲ ಕಳೆಯುವಂತಹ ಮಹಾಲಕ್ಷ್ಮಿ ಮತ್ತೆ ಹೆಂಗೆ ಕಳೀತಾಳ ಅಂದ್ರ ಆಕಿ ಮಿಗೆ ಹರುಷದಿಂಪುಗಳು ಹಿಗ್ಗುವ ಅಂದ್ರ ಅವರ ಗುಣಗಳನ್ನ ಕಾಣತಾಕಿ ಅತ್ಯಂತ ಹರುಷದಿಂದ ಹೊಗಳ್ತಿರ್ತಾಳಂತ, ಹೊಗಳಿ ಸಂತೋಷ ಪಡ್ತಿರ್ತಾಳಂತ ಮಹಾಲಕ್ಷ್ಮಿ. ಇವತ್ತೊಂದು ಹೊಸ ಗುಣ ಕಾಣ್ತು, ನಾಳೆ ಇನ್ನೊಂದು ಹೊಸ ಗುಣ ಕಾಣ್ತು ಅಂತ ತಿಳ್ಕೊಂಡು ಅವನು ಕಾಣ್ತಾ ಕಾಣ್ತಾಕಿ ಅತ್ಯಂತ ಸಂತೋಷದಿಂದ ಅವನ್ನ ಹಿಗ್ಗುತ್ತಿರ್ತಾಳಂತ, ಸಂತೋಷ ಪಡ್ತಿರ್ತಾಳಂತ ಮಹಾಲಕ್ಷ್ಮೀ ದೇವಿ ಅಂತ ಹೇಳ್ತಿರ್ತಾಳ. ಆಮೇಲೆ ತ್ರಿಗುಣಮಾನಿ ಅಂತ ಈ ಮಹಾಲಕ್ಷ್ಮಿ ಮೂರು ಗುಣಗಳಿಗೆ ಅಭಿಮಾನಿ ಅಂತಿಕೊಂಡು ಹೇಳ್ತಾರ. ಸತ್ವ, ರಜ ಮತ್ತು ತಮೋ ಗುಣಗಳಿಗೆ ಮಹಾಲಕ್ಷ್ಮೀ ದೇವಿ ಒಂದೊಂದು ರೂಪದಿಂದ ಆಕೆ ಅಭಿಮಾನಿಯಾಗ್ಯಾಳ. ಶ್ರೀ ರೂಪದಿಂದ ಸತ್ವಗುಣಕ್ಕೆ ಅಭಿಮಾನಿಯಾದ್ರ, ಭೂರೂಪದಿಂದ ರಜೋಗುಣಕ್ಕೆ ಅಭಿಮಾನಿಯಾಗ್ಯಾಳ. ಆಮೇಲೆ ದುರ್ಗಾ ರೂಪದಿಂದ ತಮೋಗುಣಕ್ಕೆ ಅಭಿಮಾನಿಯಾಗಿ ಮಹಾಲಕ್ಷ್ಮಿ ಎಲ್ಲ ಒಂದು ಜೀವೆಯನ್ನ ನಿಯಂತ್ರಣವನ್ನ ಮಾಡ್ತಾಳ. ಮೂರು ಗುಣಗಳ ಅಭಿಮಾನಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿ ನಮ್ಮ ಎಲ್ಲರನ್ನೂ ಕೂಡ ಆಕಿ ಸಂತೈಸಲಿ, ಅನುದಿನವೂ ಕೂಡ ಆಕಿ ನಮ್ಮನ್ನ ಸಂತೈಸ್ಲಿ ಅಂತಿಕೊಂಡು ಮಹಾಲಕ್ಷ್ಮೀ ದೇವಿಯೊಳಗ ಪ್ರಾರ್ಥನೆಯನ್ನ ಮಾಡ್ತಾರ. ಈ ಒಂದು ಮೊದಲನೇ ಸಂಧಿಯೊಳಗ ಎಲ್ಲ ಒಂದು ತಾರತಮ್ಯದ ಪ್ರಕಾರ ಎಲ್ಲರ ಚಿಂತನೆಯನ್ನ ನಮಗ ದಾಸರು ಸಂಕ್ಷಿಪ್ತವಾಗಿ ಮಾಡಿಕೊಡ್ತಾರ. ಮುಂದ ಇದೇ ತಾರತಮ್ಯ ತಿಳಿಸೋ ಸಂಬಂಧ ನಮಗ ದಾಸರು 7 ಸಂಧಿಗಳನ್ನ ಇಟ್ಟಾರ. 7 ಸಂಧಿ ಒಳಗ ನಮಗ ತಾರತಮ್ಯವನ್ನ ತಿಳಿಸಿಕೊಡ್ತಾರ. ಈ ಒಂದು ಮಂಗಳಾಚರಣೆ ಒಳಗ ನಮಗ ಸಂಕ್ಷಿಪ್ತವಾಗಿ ಎಲ್ಲ ಮೊದಲು ಭಗವಂತನ ಮೊದಲನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಭಗವಂತನ ಹಿಡಿದು 32ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಮಾನುಷೋತ್ತಮರವರೆಗೆ ಎಲ್ಲರ ಚಿಂತನೆಯನ್ನ ಮಾಡ್ತಾ ಮಂಗಳವನ್ನ ಬೇಡ್ತಾ ನಮಗ ದಾಸರು ಹರಿಕಥಾಮೃತಸಾರ ಒಂದು ಗ್ರಂಥವನ್ನ ಪ್ರಾರಂಭವನ್ನ ಮಾಡ್ತಾರ. ಅದಕ್ಕೆ ಇದು ಒಂದು ಮಂಗಳಾಚರಣ ಸಂಧಿ ಅಂದ್ರ ದೀಪ ಹಚ್ಚಿಟ್ಟಂಗ ಭಗವಂತನ ಮುಂದೆ. ಅದಕ್ಕೆ ಒಂದು ಈ ಮಂಗಳಾಚರಣ ಸಂಧಿಯ ಮೂಲಕ ಇವತ್ತು ನರಸಿಂಹ ಜಯಂತಿ ದಿವಸ ಇದನ್ನ ಪ್ರಾರಂಭವನ್ನ ಮಾಡಿದ್ದೀನಿ. ನಿರ್ವಿಘ್ನವಾಗಿ 32 ಸಂಧಿಗಳು ನನ್ನೊಳಗೆ ನಿಂತು ಹರಿವಾಯು ಗುರುಗಳು ಮಾಡಿಸ್ಲಿ, ಹರಿತ ಚಿಂತನೆಯನ್ನ ಮಾಡಿಸ್ಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸೇವೆಯನ್ನು ನಾನಿಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಣಾಂತರ್ಗತ ಬಿಂಬಮೂರ್ತಿಯ ಅಭಿನ್ನ ಶ್ರೀ ಕೃಷ್ಣಾರ್ಪಣಮಸ್ತು.